ಕಟ್ಟಬೇಕು. ಆ ಮನೆ ಕಟ್ಟೋಕ್ಕಿಂತ ಮೊದಲ, ಇನ್ನು ಬುನಾದಿ ಹಾಕೋಕ್ಕಿಂತ ಮೊದಲ ಮೊದಲು ಇದ್ರ ಬುನಾದಿ ಕಟ್ಟಬೇಕು ಅಂತೇಳಿ ನಾವು ಇದ್ರ ಬುನಾದಿ ಹಾಕಿದ್ವಿ ಮತ್ತು ಕಟ್ಟಿನೂ ಕಟ್ಟಿದ್ವಿ. ಆದ್ರೆ ಅದು ಒಂದೇ ಸರ್ತಿ ನಾವು ಕಟ್ಟಿದಾಗ ಅದು ಕಟ್ಟಿ ಒಡೆದು ಹೋಯ್ತು. ಆಮೇಲೆ ಹೆಂಗೆ ಮಾಡ್ಬೇಕಂತೇಳಿ ಮಾಡಿದಾಗ ಮತ್ತೆ ಹೊಳ್ಳಿ ಸೆಂಟ್ರಿಂಗ್ ಗಿಂಟ್ರಿಂಗ್ ಎಲ್ಲ ಮಾಡಿ ಬಂದೋಬಸ್ತ್ ಮಾಡಿ ಇದು ಮಾಡಿದ್ವಿ. ಅದಕ್ಕೆ ಇದ್ರದ್ದು ಓಪ್ನಿಂಗ್ ನಮ್ಮ ಮಗನ ಹುಟ್ಟಹಬ್ಬದ ದಿವಸ, ಅಂದ್ರೆ 7ನೇ ತಿಂಗಳ 7ನೇ ತಾರೀಕು ದಿವಸ ಮಾಡ್ಬೇಕು ಅನ್ನೋದಿತ್ತು. ಆದ್ರೆ ಅದು ಅವಂಗೂ ಪಾಪ ಆರಾಮ್ ತಪ್ಪಿತು. ಆದ್ರೆ ಇವತ್ತು ನಮ್ಮದು ಇವತ್ತು ಮದುವೆಯಾಗಿ 11 ವರ್ಷ ಆತ್ರಿ. ಮದುವೆಯಾಗಿ 11 ವರ್ಷ ಆಯಿತು. ಆ ಒಂದು ಖುಷಿ ಒಳಗೆ ನಮ್ಮ ಅಜ್ಜ ಅಮ್ಮನ ಹೆಸರಲ್ಲಿ ಇದು ಮಾಡಾಕ ನೀವೆಲ್ಲರೂ ಬಂದಿರಿ. ಅದಕ್ಕೆ ಈಗ ನಮ್ಮ ಶರಣರು ಒಂದು ವಚನವನ್ನು ಹಾಡಿ ಇದು ಮಾಡ್ತಾರೆ. ವಿಡಿಯೋ ಒಂದು ಸೆಕೆಂಡ್ ಕುಂಕುಮ ಹಚ್ಚ.
ಬಂದೆ ಈದರೆಗೆ ನೀನೇ ಶಿವನಾಗಿ ಬಂದೆ ಈದರೆಗೆ, ಶಿವಭಕ್ತರ ಹೃದಯದಲ್ಲಿ ಬೆಳಗಿದ ಬೆಳಗ್ಗೆ, ಶಿವಭಕ್ತರ ಹೃದಯದಲ್ಲಿ ಬೆಳಗಿದ ಬೆಳಗ್ಗೆ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವಣ್ಣನ ಭಕ್ತಿಗೆ ನೀನೊಲಿದು ಬಂದೆ, ಚನ್ನ ಬಸವನ ಧ್ಯಾನ ನೀ ನೋಡಿ ನಿಂತೆ. ಮಡಿವಾಳ ಮಾಚಯ್ಯನ ನೀ ಅಪ್ಪಿಕೊಂಡೆ, ಮಡಿವಾಳ ಮಾಚಯ್ಯನ ನೀ ಅಪ್ಪಿಕೊಂಡೆ, ಕಿನ್ನರಿ ಬ್ರಹ್ಮಯ್ಯನ ನೀ ಮೆಚ್ಚಿಕೊಂಡೆ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಗುರುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವನ್ ಆಯ್ದಕ್ಕಿ ಮಾರಯ್ಯನ ನೀ ಎಚ್ಚರಗೊಳಿಸಿದೆ, ಅಂಬಿಗರ ಚೌಡಯ್ಯನ ಕಂಡು ನೀ ಹೌದೆಂದೆ. ಮುಕ್ತಾಯಿ ಅಕ್ಕನ ದುಃಖವನ್ನು ಪರಿಹರಿಸಿದ, ಗೋರಕ್ಷವ ಗರ್ವವನ್ನು ನೀ ಮುರಿದು ಸಲುವಿದೆ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಗುರುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ಬಸವಾದಿ ಶರಣರನು ಮುನ್ನಡೆಸಿದ ಮಹದೇವಿ, ಬಸವಾದಿ ಶರಣರನು ಮುಂದೆಸಿದ ಮಹದೇವಿ, ಮಹಾದೇವಿ ಅಕ್ಕನ್ಗೆ ಒಲಿದ ಆಧ್ಯಾತ್ಮ ವೀರ, ಮಹಾದೇವಿ ಅಕ್ಕನ್ಗೆ ಒಲಿದ ಆಧ್ಯಾತ್ಮ ವೀರ. ಸಿದ್ದರಾಮಣ್ಣನೇ ತಿದ್ದಿ ಸಲುವಿದೆ, ಸಿದ್ದರಾಮಯ್ಯನ ತಿದ್ದಿ ಸಲುವಿದೆ ನೀನು. ಸಕಲ ಶರಣ ಶರಣಿಯರ ಹೃದಯ ಜಂಗಮ, ಸಕಲ ಶರಣ ಶರಣೀಯರ ಹೃದಯ ಜಂಗಮ. ಜಯ ಮಂಗಳ ಗುರುವೇ, ಶುಭ ಮಂಗಳ ಪ್ರಭುವೇ, ಮಹಾಮಂಗಳ ಶಿವನೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ, ಜಗದ ಗುರುವೇ ನೀ ಅಲ್ಲಮಾ ಪ್ರಭುವೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮದೇವ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮದೇವ. ಸ್ಥಾವರ ಅಳಿಯುಂಟು ಜಂಗಮವು ಅಳಿವಿಲ್ಲ. ಓಂ ಶ್ರೀ ಗುರು ಬಸವಲಿಂಗ.
ಎಲ್ಲರಿಗೂ.
ನೀನು ನೀನಿಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ ಹೇಳಯ್ಯ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಜೈ ಗುರು ಬಸವೇಶ, ಹರ ಹರ ಮಹಾದೇವ್. ಬಸವಾದಿ ಶರಣ ಬಸವ.